ಏನು ಮಾಡ್ತಿದ್ಯಮ್ಮ ಇವತ್ತ ತಿಂಡಿನ?
ಇವತ್ತ ಅಕ್ಕಿ ರೊಟ್ಟಿಗೆ ದುಂಡು ಬದನೆಕಾಯಿನ ಪಲ್ಯ ಮಾಡ್ತಾಯಿದ್ದೀನಿ.
ಹ್ಞೂ. ವಾವ್, ಸಖತ್ತಾಗಿರುತ್ತೆ.
ಹ್ಞೂ, ಚೆನ್ನಾಗಿರುತ್ತೆ, ತಿಂದು ನೋಡು.
ಏನೇನು ಬೇಕು ಇದು ಮಾಡೋಕ್ಕೆ?
ರೊಟ್ಟಿ ಪಲ್ಯಕ್ಕೆ ಐಟಮ್ಸ್ ಏನೇನು ಬೇಕು ಅಂದರೆ, ಮೂ ನಾಲ್ಕು ಮೆಣಸಿನ್ಕಾಯಿ ಚೆನ್ನಾಗಿ ತೊಳ್ಕೊಂಡು ಮೆಣಸಿನ್ಕಾಯಿ ಮಡಿಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಎರಡು ಆಲೂಗೆಡ್ಡೆ ಅವನ್ನೆಲ್ಲ ನೀರಲ್ಲಿ ಕ್ಲೀನಾಗಿ ತೊಳ್ಕೊಂಡು ಕ್ಲೀನಾಗಿ ಮಡಿಕೋಬೇಕು.
ಹ್ಞೂ
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಅದನ್ನು ನೀರಲ್ಲಿ ಹಾಕೊಂಡು ಕ್ಲೀನಾಗಿ ಹೆಚ್ಕೋಬೇಕು.
ಹ್ಞೂ
ಒಂದು ಟೊಮಟೊ ಅದನ್ನು ನೀರಿಗೆ ಕ್ಲೀನಾಗಿ ತೊಳ್ಕೊಂಡು ಮೇಲ್ದೆಲ್ಲ ಇದು ಹಂಗೆ ಕ್ಲೀನಾಗಿ ತೊಳ್ಕೊಂಡು ಹೆಚ್ಕೊಂಡು ಮಡಿಕೋಬೇಕು.
ಹ್ಞೂ ಹ್ಞೂ
ಒಂದು ಈರುಳ್ಳಿ ಅದು ಮೇಲ್ ಸಿಪ್ಪೆನೆಲ್ಲ ತೊಳ್ಕೊಂಡು ಕ್ಲೀನಾಗಿ ತೊಳ್ಕೊಂಬಿಟ್ಟು ಎಲ್ಲನೂ ಒಂದೇ ಒಂದು ಈರುಳ್ಳಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಶುಂಠಿ, ಶುಂಠಿನೆಲ್ಲ ಕ್ಲೀನಾಗಿ ಎರ್ಕೊಂಬಿಟ್ಟು ಮೇಲನ್ನೆಲ್ಲ ಸಿಪ್ಪೆನೆಲ್ಲ ಎರ್ಕೊಂಬಿಟ್ಟು ಕ್ಲೀನಾಗಿ ಮಣ್ಣೆಲ್ಲ ಹೋಗಂಗೆ ತೊಳ್ಕೊಂಡು ಹೆಚ್ಕೋಬೇಕು.
ಹ್ಞೂ ಸರಿ ಸರಿ.
ಎರಡು ಬೆಳ್ಳುಳ್ಳಿ ಪುಪ್ಪ ಅದನ್ನು ಸಿಪ್ಪೆನೆಲ್ಲ ತೆಗಿಬೇಕು.
ಹಾಂ. ಹ್ಞೂ
ಸಿಪ್ಪೆನೆಲ್ಲ ತಕ್ಕೊಂಡು ಅದನ್ನು ಸ್ವಲ್ಪ ಮಳೆ ಮಡಿಕೋಬೇಕು. ಎಲ್ಲ ಇಟ್ಕೊಂಡು ಕ್ಲೀನಾಗಿ.
ಹ್ಞೂ
ಇನ್ನು ಬದನೆಕಾಯಿ ಇದನ್ನು ಸ್ವಲ್ಪ ಕುಯ್ಕೊಂಬಿಟ್ಟು ನೀರಲ್ಲಿ ಕ್ಲೀನಾಗಿ ಕಪ್ಪಾಗ್ದಂಗೆ ತೊಳ್ಕೊಂಡು ಸ್ವಲ್ಪ ಉಪ್ಪು ಬದನೆಕಾಯ ಕುಯ್ದಡಿಕೆ ನೀರೊಳಗೆ ಹಾಕಿಬಿಡ್ಬೇಕು.
ಹ್ಞೂ ಹ್ಞೂ
ಅದು ಒಂದು ಸ್ವಲ್ಪ ಕಪ್ಪಾಗ್ಬಿಡುತ್ತೆ. ಕ್ಲೀನಾಗಿ ಅದಕ್ಕೆ ನೆನೆ ಹಾಕ್ಬೇಕೆಲ್ಲ ನೀವು ಐಟಮ್ಸ್ ಎಲ್ಲ ಮಡಿಕೋಬೇಕಾ ಇವೆಲ್ಲನೂ.
ಹ್ಞೂ ಆಯ್ತಾಯಿತು. ಓಕೆ ಓಕೆ ಅಮ್ಮ.
ಆಮ್ಯಾಕೆ ಇದೆಲ್ಲನೂ ಸ್ವಲ್ಪ ಎಣ್ಣೆಲಿ ಎಲ್ಲ ರೋಸ್ಟ್ ಮಾಡಬೇಕು.
ಹಾಂ, ನೆಕ್ಸ್ಟ್.
ಎಲ್ಲ ಸಣ್ಣ ರೋಸ್ಟ್ ಮಾಡ್ಕೊಂಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕು. ಇನ್ನು ಇದೆಲ್ಲನ ರುಬ್ಕೊಂಡು ಮಡಿಕೊಂಡಿದ್ದೀನಿ.
ಹ್ಞೂ
ಆಮೇಲೆ ಆಲೂಗಡ್ಡೆನೆಲ್ಲನೂ ಈ ಥರ ರೌಂಡ್ ಶೇಪ್ ಮಾಡಿ ಎಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ
ಈಗ ಇದನ್ನೆಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಈ ಆಲೂಗಡ್ಡೆಯ ರೌಂಡ್ ಶೇಪಾಗಿ ಕಟ್ ಮಾಡ್ಕೋಬೇಕು. ಇದೆಲ್ಲನೂ ಎಣ್ಣೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಈಗ ಸ್ಟವ್ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಸ್ಟವ್ ಹಚ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು
ಹ್ಞೂ
ಅದು ಸ್ವಲ್ಪ ಕಾಯಬೇಕು, ಎಣ್ಣೆ ಕಾಯಬೇಕು. ಕಾದಾಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಯಿತಾ, ಮತ್ತು ಈರುಳ್ಳಿ ಚೆನ್ನಾಗಿ ಡ್ರೈ ಆಗಬೇಕು. ಇದು ಸ್ವಲ್ಪ ಎಣ್ಣೆಲಿ ಇದನ್ನೆಲ್ಲನೂ ಹುರ್ಕೋಬೇಕು. ಈಗ ಇದನ್ನೂ ಆದೊಳಕ್ಕೆ ಡ್ರೈ ಹಂಗೆ ಮಾಡಬೇಕು ಚೆನ್ನಾಗಿ ಎಣ್ಣೆ.
ಹ್ಞೂ
ಈಗ ಸ್ಟವ್ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಸ್ಟವ್ ಹಚ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು
ಹ್ಞೂ
ಅದು ಸ್ವಲ್ಪ ಕಾಯಬೇಕು, ಎಣ್ಣೆ ಕಾಯಬೇಕು. ಕಾದಾಗ ಸ್ವಲ್ಪ ಸಾಸಿವೆ ಎಲ್ಲ ಎಣ್ಣೆಲೆ ಹುರ್ಕೊಳ್ಳಿದ.
ಆಮೇಲೆ ಸ್ವಲ್ಪ ಆಲೂಗೆಡ್ಡೆ ಹೆಚ್ಚಿದ್ವಲ್ಲ, ಅವನು ಹಾಕೋಬೇಕು. ಎಲ್ಲ ಹಾಕೊಂಡು ಚೆನ್ನಾಗಿ ಎಣ್ಣೆಲಿ ಇದು ಮಾಡಬೇಕು.
ಏನು ಘಮ ಘಮ ಅಂತಿದೆ.
ಸ್ವಲ್ಪ ಇದೆಲ್ಲ ಚೆನ್ನಾಗಿ ಡ್ರೈ ಆಗ್ಬೇಕಿದು.
ಹ್ಞೂ
ಈ ಬದನೆಕಾಯಿಗೆ ಎಲ್ಲದೂ ಎಣ್ಣೆಲಿ ಫ್ರೈ ಆಗ್ಬೇಕಿದು.
ಎಣ್ಣೆಲೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ.
ಹ್ಞೂ ಎಣ್ಣೆಲೆ ಚೆನ್ನಾಗಿ ಕರಿಬೇಕಿದ, ಚೆನ್ನಾಗಿ ಎಣ್ಣೆಲಿ ಬೇಯಬೇಕಿದು ಚೆನ್ನಾಗಿ. ಈಗ ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ ಎಲ್ಲನೂ ಚೆನ್ನಾಗಿ ಡ್ರೈ ಮಾಡ್ಬೇಕಿದು ಚೆನ್ನಾಗಿ. ಇದು ಇದೆಲ್ಲ ಯಾವಕ್ಕು
ಸರಿಯಲ್ಲ. ಹ್ಞೂ ಬೆಂದೋಗ್ತಿದೆ.
ಎಣ್ಣೆಲೆ ಇದು ಚೆನ್ನಾಗಿ ಬೇಯಿಸ್ಬೇಕಿದ. ಸ್ವಲ್ಪ ಚೆನ್ನಾಗಿ ಕೈ ಹಿಂಗೆ ಕೈ ಆಡ್ಸ್ಕೊಂಡು ಚೆನ್ನಾಗಿ ಹಿಂಗೆ ಬೇಯ್ಬೇಕು ಹಿಂಗೆ.
ಹ್ಞೂ ಚಪಾತಿ, ದೋಸೆಗೆ, ಅಕ್ಕಿ ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ, ಚಪಾತಿ ಚೆನ್ನಾಗಿರುತ್ತೆ. ಆಮೇಲೆ ಏನು ಗೊತ್ತಾ, ಇದು ಅನ್ನಕ್ಕೆ ಚಂದ.
ಹ್ಞೂ ಹ್ಞೂ
ಅನ್ನಕ್ಕೆ ಮಾಡಿ ಮಡಿಕೊಂಬಿಟ್ರೆ ಯಾವಾಗ ಬೇಕು ಅವಾಗ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಘಮ ಘಮ ಅಂತ ಇರುತ್ತೆ.
ಹ್ಞೂ
ಚೆನ್ನಾಗಿದೆ, ಡ್ರೈ ಆಗ್ಬೇಕಿದು ಎಲ್ಲ ಘಮ ಘಮ ಅನ್ನಂಗೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕಬೇಕು. ಸ್ವಲ್ಪ ಚಪ್ಪೆ ಥರ ಇರಲಿ, ಆಮೇಲೆ ಬೇಕಾದ್ರೆ ಇದು ಮಾಡ್ಕೋಬೋದು. ಸಾಕಿಷ್ಟು ಉಪ್ಪು ಹಾಕೊಂಡು ಹಿಂಗೆಲ್ಲನೂ ಇದು ಮಾಡಬೇಕು ಚೆನ್ನಾಗಿ.
ಹ್ಞೂ
ಆಮೇಲೆ ನಾವು ರುಬ್ಬಿರೋದೈತಲ್ಲ ಇದು ಮಸಾಲೆ, ಇದು ಹಾಕಬೇಕು.
ಹ್ಞೂ
ನಾವು ರುಬ್ಬಿದ್ವಲ್ಲ ಇದು ಮಸಾಲೆ ಐಟಮ್ಸ ಎಲ್ಲ ಚೆನ್ನಾಗಿ ಇದ್ರಲ್ಲಿ ನೋಡಿ ಘಮ ಘಮ ಅನ್ನಂಗೆ ಬೇಯಬೇಕಿದು.
ಹ್ಞೂ
ಸ್ವಲ್ಪ ನೀರು ಹಾಕ್ಕೊಂಡು
ವಾವ್,
ಇದೆಲ್ಲ ಚೆನ್ನಾಗಿ ಬೇಯಿಸ್ಬೇಕು, ಘಮ ಘಮ ಅನ್ನಂಗೆ ಬೇಯಬೇಕಿದು.
ಘಮ ಘಮ ಅಂತ ಬೇಯ್ತಿದೆ.
ಚೆನ್ನಾಗಿ ಚೆನ್ನಾಗಿ ಘಮ ಘಮ ಅನ್ನಂಗೆ ಬೆಂದು ಆಮೇಲೆ ಇದು ಬೇಯ್ತಾ ಇದ್ದಾಗ ಎಲ್ಲ ಇದಕ್ಕೆಲ್ಲ ಚೆನ್ನಾಗಿ ಉಪ್ಪು ಹತ್ಬೇಕು. ಸ್ಪೂನಲ್ಲಿ ಇದರಲ್ಲಿ ಧನಿಯಾ ಪುಡಿ ಹಾಕಿದ್ದೀನಿ.
ಧನಿಯಾದ ಪುಡಿ ಹಾಕ್ತಾ?
ಆಮೇಲೆ ಒಂದು ಸ್ವಲ್ಪ ಟೇಸ್ಟಿಗೆ ಟೇಸ್ಟಿಗೆ
ಹ್ಞೂ ಹ್ಞೂ
ಇದು ಮಸಾಲೆ.
ನೆಕ್ಸ್ಟ್ ಏನಾಗ್ತಿ?
ನೆಕ್ಸ್ಟು ಬಿರಿಯಾನಿ ಪೌಡ್ರು ರುಚಿಗೆ ರುಚಿಗೆ ಸ್ವಲ್ಪ ಸ್ವಲ್ಪ ಟೇಸ್ಟ್ ಬರಲಿ ಅಂತ ಹಾಕ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕಲ್ಲ. ಈಗೆಲ್ಲ ಅದೊಂದು ಚೂರು ಹಾಕಿರಯ್ಯ ಎಲ್ಲ ಕೈ ರುಚಿ ಆಗಿರುತ್ತೆ, ಏನು ಹಾಕಲ್ಲ.
ಎಲ್ಲ ಕೈ ರುಚಿ ಆಗಿರೋದ್ರಿಂದಲೇ, ಅಮ್ಮನ ಕೈ ರುಚಿನದು.
ಹ್ಞೂ ಇದೆಲ್ಲ ಚೆನ್ನಾಗಿ ಘಮ ಘಮ ಅನ್ನಂಗೆ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಬೇಕು.
ಹ್ಞೂ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ಟು
ಹ್ಞೂ ಆಮೇಲೆ ತೆಗಿಬೇಕು. ಎಲ್ಲ ರೆಡಿಯಾಗಿದೆ, ತೆಗೆದ್ಬಿಟ್ಟು ಆಹಾ ಹಾ ಹಾ, ಘಮ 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 ಹ್ಞೂ ಹ್ಞೂ ಚೆನ್ನಾಗಿ ಎಲ್ಲ ಬೆಂದಿದೆ.
ಬೆಂದೋಗೈತೆ.
ಹ್ಞೂ ಎಲ್ಲ ಚೆನ್ನಾಗಿ ಬೆಂದ್ಬಿಟ್ಟೈತೆ. ಹ್ಞೂ ರೊಟ್ಟಿಗಾರ ಹಾಕ್ಕೊಂಡು ತಿನ್ನಬಹುದು. ಚಪಾತಿಗೆ ಚೆನ್ನಾಗಿರುತ್ತೆ, ಗೋಧಿ ಚಪಾತಿಗೆ ಚೆನ್ನಾಗಿರುತ್ತೆ, ಚಪಾತಿ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ. ಅಂದರೆ ಇದು ಎಲ್ಲದಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ರುಚಿ ಇರುತ್ತೆ ಇದು.
ಆಹಾ, ಗಮ್ ಅಂತೈತೆ. ಈಗ ರೊಟ್ಟಿ ಮಾಡ್ಕೊಂಡು ತಿನ್ನೋದೆ.
ಸಿಂಪಲ್. ಹ್ಞೂ ಇದಕ್ಕೆ ಅಕ್ಕಿ ರೊಟ್ಟಿ ಹಾಕೊಂಡು ಚುಳಿಗೆ
ನೀವು ಮಾಡ್ಕೊಂಡು ನೋಡಿ.
ನೀವು ಮಾಡ್ಕೊಂಡು ತಿಂದು ನೋಡಿ ಹಾಕ್ಯಂಡು.
ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ.
ವಿಡಿಯೋ ಇಷ್ಟ ಆದರೆ ಗೊತ್ತು ತಾನೇ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರಿಗೆ ಈ ಥರ ಮಾಡ್ಕೊಂಡು ಬರಲ್ಲ ಅವರು ಈ ಥರ ಈ ವಿಧಾನದಲ್ಲಿ ಮಾಡಿ ನೋಡಿ, ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಕಾಮೆಂಟ್ ಮಾಡಿ. ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ನಮ್ಮಮ್ಮ ಮಾಡಿರೋದು ಇಷ್ಟ ಆಗೇ ಆಗುತ್ತೆ ಎಲ್ಲರಿಗೂ. ಒಂದ್ಸರಿ ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಪಲ್ಯ ಸಖತ್ ಟೇಸ್ಟಿಯಾಗಿರುತ್ತೆ, ಒಂದೇ ಥರ ಮಾಡ್ಕೊಂಡು ತಿನ್ನೋದ್ಕಿಂತ. ಗೊತ್ತು ತಾನೇ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫಸ್ಟ್ ಯಾವ ಥರ ಬರುತ್ತೆ ಅಂತ. Thank you for watching. Video ಇಷ್ಟ ಆದರೆ ಗೊತ್ತು ತಾನೇ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರಿಗೆ ಈ ಥರ ಮಾಡ್ಕೊಂಡು ಬರಲ್ಲ ಅವರು ಈ ಥರ ಈ ವಿಧಾನದಲ್ಲಿ ಮಾಡಿ ನೋಡಿ, ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಕಾಮೆಂಟ್ ಮಾಡಿ. ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ನಮ್ಮಮ್ಮ ಮಾಡಿರೋದು ಇಷ್ಟ ಆಗೇ ಆಗುತ್ತೆ ಎಲ್ಲರಿಗೂ. ಒಂದ್ಸರಿ ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಪಲ್ಯ ಸಖತ್ ಟೇಸ್ಟಿಯಾಗಿರುತ್ತೆ, ಒಂದೇ ಥರ ಮಾಡ್ಕೊಂಡು ತಿನ್ನೋದ್ಕಿಂತ. ಗೊತ್ತು ತಾನೇ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫಸ್ಟ್ ಯಾವ ಥರ ಬರುತ್ತೆ ಅಂತ. Thank you for watching.